ಇಲ್ಲ, ಭಾಳ ದಿನದ ಸಮಸ್ಯೆ ಇತ್ತು, ಬೇರೆ ಬೇರೆ ಕಡೆ ಆಲ್ರೆಡಿ ಮಾಡಿದ್ದೀವಿ. ಇದೊಂದೇನೋ ಬಿಲ್ಡಿಂಗ್ ಪ್ರಾಬ್ಲಮ್ ಇತ್ತು ಹೇಳಿ ಲೇಟ್ ಆಯಿತು. ಇನ್ನೂ ಇನ್ನೂ ಭಾಳಷ್ಟು ಕಡೆ ಮಾಡಬೇಕಾಗಿದೆ, ಮಾಡ್ತಿದ್ದಾರೆ. ಜಾಗ ಸಮಸ್ಯೆ ಇರ್ಬೋದು, ಕಟ್ಟಡ ಸಮಸ್ಯೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಯಿಂದ ಡಿಲೇ ಆಗಿದೆ. ಎಲ್ಲ ಕಡೆ ಮಾಡ್ತಾಯಿದ್ದೀವಿ.
ಓಯ್
ಆದಷ್ಟು ಬೇಗ ಸಾಧ್ಯತೆ ಎಲ್ಲ ತಾಲೂಕು ಕೇಂದ್ರಗಳಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಏ ಸ್ವಲ್ಪ ಮಾತಾಡ್ರಿ.
ಸರ್, ಕಾಂಗ್ರೆಸ್ ಪಕ್ಷದಲ್ಲಿ ಮತ್ತೆ ಡಿ ಸಿ ಎಂ ಕಿತ್ತಾಟ ಆರಂಭವಾಗಿರುವಂಥದ್ದು, ತಾವು ಕೂಡ ಆಕಾಂಕ್ಷೆ ಅಂತ ಹೇಳಾಗ್ತಾ ಇದೆ
ಕಿತ್ತಾಟ ಇಲ್ಲ ಇಲ್ಲ ಎಲ್ಲಿ ಕೇಳೇ ಇಲ್ಲ, ಇಲ್ಲ ನಾವು ನಾವೆಲ್ಲಿ ಕೇಳೇ ಇಲ್ಲ, ಹಾಗಾದ್ರೆ ಯಾರೂ ಕೇಳೇ ಇಲ್ಲ.
ಸರ್. ಮತ್ತೆ ಮೂರು ಜನರಿಗೆ ಡಿ ಸಿ ಎಂ ಕೊಡ್ಬೇಕಂತ ಹೇಳಿದ್ದಾರೆ
ನಾವೆಲ್ಲಿ ಯಾರು ಕೇಳ್ಯಾರ? ಯಾರು ಕೇಳಿದ್ದು ಯಾರು ಪ್ರಶ್ನೆ
ಸರ್,
ಸರ್.
ಇಲ್ಲ, ಕೇಳಲ್ಲ.
ತಮ್ಮ ತಮ್ಮ ಗೃಹ ಕಚೇರಿಯಲ್ಲಿ ಏನೋ ಗೌಪ್ಯ ಸಭೆ ಮಾಡಿದಾರೆ ಅಂತಾರೆ.
ಮತ್ತೆ ನಿನ್ನೆ ನೀವು ಸಪ್ರೇಟ್ ಮೀಟಿಂಗ್ ಮಾಡಿ ಕಾದು ಸರ್.
ಸಭೆ ಆಗಿದೆ, ಸಭೆದಾಗ ಎಲ್ಲಿ ಏನು ಹೇಳೇವು ನಾವು, ಡಿ ಸಿ ಎಮ್ ಕೊಡ್ತಿಲ್ಲ ಹೇಳಿದ್ದೀವಿ.
ಸರ್, ಅಲ್ಲಿ ಏನು ಡಿಸ್ಕಸ್ ಆಯ್ತು ಸರ್?
ಹಾಂ, ಏನು ಡಿಸ್ಕಸ್ ಇಲ್ಲ, ಆರಾಮ ಇದ್ದೀವಿ ಅಷ್ಟೇ.
ಅಲ್ಲಿ ಡಿಸ್ಕಸ್ ಏನು ಮಾಡಿದ್ರಿ
ಅಲ್ಲಿ ಏನಾಗಿಲ್ಲ ಡಿಸ್ಕಷನ್ನು. ಹ್ಞೂ,
ಸರ್. ಒಂದು ವರ್ಷದಲ್ಲಿ ಮತ್ತೆ ಸರ್ಕಾರ ಪತನ ಆಗುತ್ತೆ ಅಂತ ಹೇಳಿ ಎಚ್ ಡಿ ದೇವೇಗೌಡರು ಹೇಳಿರುವಂಥದ್ದು
ಅದೇ ಸ್ಟಾರ್ಟಿಂಗಿಂದ ಹೇಳ್ತಾರೆ, ಐದು ವರ್ಷ ಹೇಳ್ತಾರಂತ ನಾವು ಹೇಳಿದ್ದೀವಿ. ಐದು ವರ್ಷ ಹಿಂಗೆ ಇರೋದು ಅದು, ತೂ ತೂಗು ಕತ್ತಿದ್ದಂಗೆ ಅದು ಸರ್ಕಾರ ಅಂದರೆ ಅದು ನಡೀತಾನೆ ಇರ್ತೈತೆ. ಸರ್ಕಾರ ನಮಗೆಲ್ಲ ಐದು ವರ್ಷಕ್ಕೆ ಅದೇ ಅವಧಿ ಕೊಟ್ಟಿದ್ದಾರೆ.
ಸರಿ?
ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಹ್ಞೂ,
ಸರ್. ರಾಜ್ಯ ಕಾಂಗ್ರೆಸ್ ಸರ್ಕಾರ ಎಲ್ಲೋ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಅನ್ನೋ ಆರೋಪ ಕೇಳಿ ಬರುವಂಥದ್ದು
ಅದು ಒಂದು ಎಲ್ಲೋ ಕೇಸ್ ಹಾಕ್ರೆ ಹಿಂದೂಗಳು ಆಯ್ತು, ಅದು ಒಬ್ರು ಯಾರಿಗಾರ ಹ್ಞೂ ಒಂದು ಯಾವುದೋ ಕೇಸ್ ಹಾಕಿದ್ರೆ ಎಂಟೈರ್ ಹಿಂದೂ ಅಂತ ಆಗ್ಲಿಕ್ಕಾಗೋಲ್ಲ. ಅದು ಕೇಸ್ ಕೇಸೇ, ಅದು ಹಿಂದೂ ಅಂತ ಹೇಳಲಿಕ್ಕಾಗೋಲ್ಲ. ಸೊ ನ್ಯಾಯಾಲಯ ತೀರ್ಪು ಕೊಡ್ತೈತೆ ಅಂತಿಮವಾಗಿ, ನ್ಯಾಯಾಲಯ ಕೊಡಲಿ. ಈಗ ನಾವು ಕಾಂಗ್ರೆಸ್ ಅವ್ರು ಕೊಡ್ಲಿಕ್ಕಾಗಲ್ಲ, ಬಿ ಜೆ ಪಿ ಅವ್ರು ಕೊಡ್ಲಿಕ್ಕಾಗೋಲ್ಲ. ನ್ಯಾಯಾಲಯದಲ್ಲಿ ಇದೆ, ಕೋರ್ಟ್ ಡಿಸಿಷನ್ ಕೊಡ್ತೈತಿ, ಏನೋ ಅದನ್ನೆಲ್ಲರೂ ಒಪ್ಕೋಬೇಕು, ನಾವು ಒಪ್ಕೋಬೇಕು, ಎಲ್ಲರೂ ಒಪ್ಕೋಬೇಕು.
ಸರ್. ಈಗ ಸರ್, ರಾಮ ಮಂದಿರಕ್ಕೆ ಏನಾದರೂ ಉದ್ಘಾಟನೆಗೆ ಆಹ್ವಾನ ಏನಾದರೂ ಬಂದಿದೆ ಸರ್ ತಮಗೆ ಸಿ ಎಂ?
ಅದನ್ನು ನೀವು ಬಿ ಜೆ ಪಿ ಅವ್ರಿಗೆ ಕೇಳ್ಬೇಕ್ರಿ, ಅವ್ರು ಏನು ಕೊಟ್ಟಾರೇನು ಕೇಳ್ರಿ, ಕೇಳ್ರೆ ಹೋಗ್ತೀವಿ, ಕೊಟ್ಟಿದ್ರೆ ಹೋಗ್ತೀವಿ.
ಇವತ್ತು ಮುಖ್ಯ ಮುಖ್ಯಮಂತ್ರಿ ಅವ್ರಿಗೆ ಬಂದೈತಿ ಸರ್.
ಸರ್, ನಮ್ಗೆ ಏನಾದ್ರು ಏನಾದರೂ ರಾಮ ಇದ್ರೆ ನಮ್ಗೆ ಸಿದ್ದರಾಮಯ್ಯ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಹೇಳ್ತಿರುವಂಥದ್ದು
ಅವ್ರವ್ರು ಹೇಳ್ತಾರೆ, ಅವ್ರವ್ರ ಲೀಡ್ರನ್ನ ಬ ಭಕ್ತಿಪೂರ್ವಕ ನೋಡ್ತಾರೆ, ಗೌರವದಿಂದ ಕಾಣ್ತಾರೆ. ಈಗ ಕೆಲವರು ಅವ್ರವ್ರ ಲೀಡ್ರನ್ನ ದೇವ್ರ ರೂಪದಲ್ಲಿ ನೋಡ್ತಾರೆ, ನೋಡೋದ್ರಿಂದ ತಪ್ಪೇನಿಲ್ಲ. ದೇವ್ರ ದೇವ್ರು ಬೇರೆನೇ, ಆದರೆ ಮನುಷ್ಯ ಒಬ್ಬ ಲೀಡ್ರ್ ಆಗೋದು ಬೇರೆ ಆಗಿರುತ್ತೆ.
ಸರ್. ನೀವು ಏನೋ ಸ್ಟ್ಯಾಂಡ್ಗೆ ಬದ್ಧ ಇರ್ತೀರ ಸರ್? ಕಾಂಗ್ರೆಸ್ ಪಕ್ಷದಲ್ಲಿ ರಾಮ ಸಿದ್ದರಾಮಯ್ಯನೇ ರಾಮ ಅನ್ನೋದು
ಅವ್ರವ್ರು ಅದೇ ಹೇಳಿಲ್ಲ, ಅವ್ರವ್ರು ಒಪ್ಕೋತಾರೆ, ಅವ್ರವ್ರ ಲೀಡ್ರ್ ಒಪ್ಕೋತಾರೆ. ಈಗ ಕೆಲವರು ಸಿದ್ದರಾಮಯ್ಯ ಆ ಮಟ್ಟದಲ್ಲಿ ನೋಡ್ತಾರೆ, ಇನ್ನು ಕೆಲವರು ಬೇರೆ ಯಡಿಯೂರಪ್ಪ ನೋಡ್ತಾರೆ, ದೇವೇಗೌಡರು ನೋಡ್ತಾರೆ, ಎಲ್ಲ ಪಕ್ಷದ ಲೀಡ್ರನ್ನ ಮೋದಿ ಅವ್ರು ನೋಡ್ತಾರೆ, ದೇವೇಗೌಡರು ಯಡಿಯೂರಪ್ಪ ನೋಡ್ತಾರೆ, ಆಯಾ ಪಕ್ಷದ ಕಾರ್ಯಕರ್ತರು ದೇವ್ರಂತ ನೋಡ್ತಾರೆ. ಅದ್ರಲ್ಲಿ ಏನು ತಪ್ಪೇನಿಲ್ಲ.
ನೀವೇನು ಸಿದ್ದರಾಮಯ್ಯನ ದೇವರು ಅಂತ ನೋಡಲ್ಲ ಸರ್?